ಹೀರಾ ಶುಗರ್ ಸಕ್ಕರೆ ಕಾರ್ಖಾನೆದು ಅವ್ಯವಹಾರದ ಬಗ್ಗೆ, ಸಾಲದ ಬಗ್ಗೆ ಲೆಕ್ಕ ಕೇಳ್ತಿದ್ವಿ.
ಹ್ಞೂ
ಆ ಲೆಕ್ಕದ ಹಾದಿ ಬೀದಿಯವರಿಗೆಲ್ಲ ನಾ ಲೆಕ್ಕ ಕೊಡೋದಿಲ್ಲ ಅಂತ ಹೇಳಿ ಮಾತಾಡ್ತಾ ಇದ್ದಾರೆ ಸರ್. ಹಾ, ರಮೇಶ್ ಕತ್ತಿ ಅವರು, ರಮೇಶ್ ಕತ್ತಿ ಅವರು ಹಾಂ, ಹಾದಿ ಬೀದಿಯವರಿಗೆ ಹೋಗೋರಿಗೆಲ್ಲ ನಾ ಲೆಕ್ಕ ಕೊಡೋಕ್ಕಾಗೋದಿಲ್ಲ.
ಯಾರಂದ್ರೆ? ಹ್ಞೂ ಹಾಂ, ರಮೇಶ್ ಕತ್ತಿ ಅವ್ರೆ. ಹಾಂ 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 ಹೌದು. ಅದೇ ನಾನು ಅಂದ್ರೆ ಸ್ಟೇಟ್ಮೆಂಟ್ ಹಿಂಗೆ ಅಂದಿದ್ದಾರೆ ಅಂತ ಕೇಳಿದ್ದೆ ರೀ. ಅದಕ್ಕೋಸ್ಕರ ನೋಡಿ ಅಂದ್ರೆ ಯಾವುದೇ ಇದ್ರಾಗ ಅಕೌಂಟಬಿಲಿಟಿ ಇರಬೇಕಾಗ್ತೈತಿ. ಯಾಕಂದ್ರೆ ನೋಡ್ರಿ, ಈಗ ನಾಳೆ ನಾವು ಮಾಡ್ತಿತ್ತು, ನಮಗೂ ಕ್ವಶನ್ ಕೇಳ್ತಾರೆ ರೀ. ನಾ ಡೈರಿ ನಡೆಸ್ತನು, ಡಿ ಸಿ ಸಿ ಬ್ಯಾಂಕ್ನಾಗೂ ಈಗ ಒಂದು ವರ್ಷದಿಂದ ಒಂಥರ ಮಾರ್ಗದರ್ಶನ ಒಳಗಿತ್ತು. ಜನ, ಸಾಮಾನ್ಯ ಜನ ಕೇಳಿ, ಯಾರ ಕೇಳಿ ಅಂದ್ರೆ ಯಾವ್ದಾರ ಒಂದು ಲೆಕ್ಕ ಕೇರ ಉತ್ತರ ಕೊಟ್ರೆ ಕ್ಲಾರಿಟಿ ಇರ್ತೈತಿ, ಜನಕ್ಕೂ ಒಳ್ಳೇದಾಗ್ತೈತಿ. ಸೊ ಏನಿದ್ರೆ ಹೇಳ್ಬೇಕಾದ. ಯಾಕಂದ್ರೆ ಸುಮ್ಮನೆ ನಾವು ಹಂಗೆ ಒಬ್ಬರ ಹಾದಿ ಬಿಲ್ಲ ಜನ ಕ್ವಶನ್, ನಮ್ಮ ದೇಶ ಡೆಮೋಕ್ರಸಿ ಸಿಸ್ಟಮ್ ಒಳಗೆ ಕೆಲಸ ಮಾಡ್ತೀರಿ. ಸೊ ಎಲ್ಲರೂ ಕೇಳೋರು ಅನ್ನರಿ. ಸೊ ಅದಕ್ಕೆ ಕೊಟ್ರೆ ಚಲೋ ರೀ, ಕೊಡೋದಿಲ್ಲ ಅಂದ್ರೆ ನೀ ಯಾಕೆ ಕೊಡೋದು ಕೇಳಕ್ಕೂ ನಮಗೆ ಅದು ರೈಟ್ಸ್ ಇಲ್ಲ. ಸೊ ಕೊಟ್ರೆ ಚಲೋ ರೀ ಅಂತ ನನ್ನ ಅಭಿಪ್ರಾಯ ರೀ.
ವರ್ಸಸ್ ಕತ್ತಿ ಆರಂಭ ಆಗಿದೆ ಸರ್, ಯಾವ ರೀತಿ ಇರ್ತದೆ ಸರ್ ಮುಂದಿನ ಬ್ಯಾಟಲ್?
ಹ್ಞೂ ರೀ. ಈಗ ಜಾರಕಿಹೊಳಿ ಕತ್ತಿ ಅನ್ನೋಕ್ಕಿಂತ ರೀ, ಚುನಾವ್ ಬಂದಾಗ ಇವೆಲ್ಲ ಮಾಹೋಲ್ ರಂಗ್ ಹಿಡಿತೈತೆ ರೀ. ಸೊ ಆಗ್ತೈತಿ ಈಗ ವರ್ಸಸ್ ಅನ್ನೋಕ್ಕಿಂತ ರೀ. ಸೊ ರೈತರು ವರ್ಸಸ್ ರೈತರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ರೀ. ಅಂದ್ರೆ ಈಗ ಜಾರಕಿಹೊಳಿ ಅನ್ನೋಕ್ಕಿಂತ ನೋಡಿ, ಈಗ ಭಾಳ ಜನ ಹುಕ್ಕೇರಿ ತಾಲೂಕಿನವ್ರು ಬಂದು, ಸತೀಶ್ ಜಾರಕಿಹೊಳಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಬಂದು, ಶುಗರ್ ಫ್ಯಾಕ್ಟ್ರಿ ಇರ್ಬೋದು ರೀ, ಎಲೆಕ್ಟ್ರಿಕಲ್ ಸೊಸೈಟಿ ಇರ್ಬೋದು, ಎಲ್ಲ ಬಂದು ಜಾಯಿನ್ ಆದ ಕೂಡಲೇ ಮತ್ತು ಜನ ಬಂದು ಭೇಟಿ ಆದಾಗ ಅಥವಾ ನಾವು ನಿಮ್ಮ ಸಪೋರ್ಟ್ ಬೇಕಂದಾಗ ಯಾರ ರಾಜಕಾರಣ ಸಪೋರ್ಟ್ ಮಾಡ್ತಾರೆ. ಸೊ ಸಮಾಧಾನಲೆ ಶಾಂತ ಎಲೆಕ್ಷನ್ ಮಾಡೋಣ ರೀ. ಇನ್ನು ಜನರ ಆಶೀರ್ವಾದ, ದೇವರ ಆಶೀರ್ವಾದ ಯಾರಿಗಿರ್ತೈತೆ ಅವ್ರು ಗೆಲ್ತಾರೆ ರೀ. ನಾವು ಪ್ರಯತ್ನತೆ ಮಾಡ್ತೀವಿ ರೀ.
ಸರ್, ಈಗ ಸರ್ ಈಗ ನೀವು ಸಾಕಷ್ಟು.